ಅದರ ಹೆಸರು ಹಣ, the money finance. ಸಾಮಾನ್ಯವಾಗಿ ಹೆಚ್ಚಿನವರು ಕೋಟಿಗಟ್ಟಲೆ ಬಜೆಟ್ ಮಾಡಿಕೊಂಡು ಮನೆ ಆರಂಭಿಸ್ತಾರಾದರೂ ಕೋಟಿಗಟ್ಟಲೆ ಹಣ ಕೈಲಿಟ್ಕೊಂಡೇನೋ ಆರಂಭಿಸೋದಿಲ್ಲ. ಹೆಚ್ಚಿನವರು ಸಾಲ ಮಾಡಲೇಬೇಕು. ಆರ್ಕಿಟೆಕ್ಟ್ ಕೊಟ್ಟ ಪ್ಲಾನು, ನಿಮ್ಮಲ್ಲಿರುವ ಇಡಗಂಟು ಮತ್ತು ಸಿಕ್ಕಲಿರುವ ಸಾಲ ಎಲ್ಲದರ ಲೆಕ್ಕ ಹಾಕಿ ಹುರುಪಿನೊಂದಿಗೆ ಒಬ್ಬ ಕಾಂಟ್ರಾಕ್ಟರ್ನನ್ನ ಹಿಡಿತೀರಿ. ಅವನು ಅನುಭವಿಯ, ಅದನ್ನೂ ಪರೀಕ್ಷಿಸ್ತೀರಿ. ಎಷ್ಟು ದಿನ, ಎಷ್ಟು ಹಣ, ಎಷ್ಟು ತಿಂಗಳಲ್ಲಿ ಮುಗಿಸ್ಕೊಡ್ತೀಯಾ ಅಂತ ಕೇಳ್ತೀರಿ. ಕಾಂಟ್ರಾಕ್ಟರ್ ಹೇಳೋದೆಲ್ಲ ನಿಜವಲ್ಲ ಅಂತ ಗೊತ್ತಿದ್ದು ಕೂಡ ಸದ್ಯ ಅವೆಲ್ಲವೂ ನೀವಂದುಕೊಂಡ ಬಜೆಟ್ನಲ್ಲೇ ಆಗುತ್ತಲ್ಲ ಎಂದು ಸಂಭ್ರಮಿಸ್ತಾ ಇನ್ನಿಲ್ಲದ ಹುರುಪಿನೊಂದಿಗೆ ಅದೊಂದು ಶುಭ ಮುಹೂರ್ತ ಹುಡುಕಿ ಭೂಮಿ ಪೂಜೆ ಮಾಡಿಯೇ ಬಿಡ್ತೀರಿ. ಎಕ್ಸಾಕ್ಟ್ಲಿ ಘರೋಂದಾ ಚಿತ್ರದಲ್ಲಿ ಗುಲ್ಜಾರ್ ಸಾಹೇಬ್ರು ಬರೆದು ಜಯದೇವ್ ಸಂಗೀತ ನಿರ್ದೇಶನ ಮಾಡಿದ ಅಮೋಲ್ ಪಾಲೇಕರ್ ಮತ್ತು ಜರೀನಾ ವಹಾಬ್ ತರ ಕನಸು ಕಾಣ್ತಾ ಬ್ಯಾಂಕಿನ ಸುತ್ತ ಗಿರ್ಕಿ ಹೊಡಿತಾ ಸಿಕ್ಕವರಿಗೆಲ್ಲ ನೀವು ಮನೆ ಕಟ್ಟೋಕೆ ಆರಂಭಿಸಿರೋದನ್ನ ಹೆಮ್ಮೆಯಿಂದ ಹೇಳ್ತಾ ಅಗೆಯುವ ಪಾಯದ ಆಳದಿಂದ ನಿಮ್ಮ ಕನಸಿನ ಸಸಿ ಬೆಳೆಸೋಕೆ ಪ್ರಾರಂಭಿಸ್ತೀರಿ. ಪಾಯ ಮುಗಿದು ಎದೆ ಎತ್ತರದ ಗೋಡೆಗಳೆದ್ದು ಯಾವ್ಯಾವುದು ಎಲ್ಲೆಲ್ಲಿ ಅಂತ ನಿರ್ಧರಿಸಿದ್ದಾದ್ಮೇಲೆ ನಾವೆಲ್ಲ ಮಾಡುವ ಏಕೈಕ ಮತ್ತು ಅಕ್ಷಮ್ಯವಾದ ಅಪರಾಧವೆಂದರೆ ಕಟ್ಟಿಸ್ತಾ ಇರೋ ಮನೆಗೆ ಈಗಾಗಲೇ ಮನೆ ಕಟ್ಟಿಸಿ ಅನುಭವಿಯಾಗಿರುವ ಅಥವಾ ಹಾಗಂತ ತಾನೇ ಅಂದುಕೊಂಡಿರುವ ಸ್ನೇಹಿತನೊಬ್ಬನನ್ನ ಕರೆದೊಯ್ತೀವಿ. ಅಲ್ಲಿಂದ ಶುರುವಾಗೋದೇ ನಿಜವಾದ ಪ್ರಾಣಿ ಹಿಂಸೆ. ಮುಂಚೆನೆ ನನಗೊಂದು ಮಾತು ಹೇಳ್ಬಾರ್ದಾಗಿತ್ತ ಮಾರಾಯ, ಈ ಕಾಂಟ್ರಾಕ್ಟರ್ ದೊಡ್ಡ ಕಳ್ಳ, ಹೇಳಿದ ಟೈಮ್ಗೆ ಬಜೆಟ್ಗೆ ನಮ್ಮಪ್ಪ ನಾನೇ ಮುಗಿಸ್ಕೊಟ್ರೆ ಕೇಳು ಅಂತಾನೆ. ಕಾಂಟ್ರಾಕ್ಟರ್ನ ಮೇಲೆ ಅನುಮಾನ ಆರಂಭ. ಅಷ್ಟೇ ಆದ್ರೆ ಸರಿ, ನೀನು ಕಟ್ಟಿಗೆ ಎಲ್ಲಿಂದ ತರಿಸ್ದೆ ಹೇಳು? ನಂಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಚೆನ್ನಾಗಿ ಗೊತ್ತಿತ್ತು ಕಣಯ್ಯ. ಈಗೆಲ್ಲ ದಾಂಡೇಲಿ ಟೀಕು ನಾವ್ ಅಂದ್ಕೊಂಡಷ್ಟು ಕಷ್ಟ ಅಲ್ಲ. ಬರ್ಮಾ ಟೀಕು ಅದೆಂಥ ಅದ್ಭುತವಾಗಿರುತ್ತೆ ಗೊತ್ತಾ? ಕಟ್ಸೋದ್ ಕಟ್ಟಿಸ್ತಿದ್ಯಾ, ಜೀವನದಲ್ಲೇ 100 ಮನೆ ಕಟ್ಸಕ್ಕಾಗತ್ತಾ? ಇನ್ನೊಂದು ಫ್ಲೋರ್ ಹಾಕ್ಸ್ಬಿಡು. ಮನುಷ್ಯ ದೊಡ್ಡವನಾಗ್ತಾನೆಯೇ ಹೊರತು ಚಿಕ್ಕವನಾಗಲ್ಲ. ಫ್ಯಾಮಿಲಿ ದೊಡ್ಡದಾಗುತ್ತೆ. ನನ್ ಮಾತ್ ಕೇಳು, ಈ ಗೋಡೆ ಒಡೆಸಿ ಇವೆರಡೂ ರೂಮ್ ಸೇರಿಸಿ ಒಂದು ದೊಡ್ಡ ರೂಮ್ ಮಾಡು. ಮೇಲಿನ ಫ್ಲೋರ್ಗೆ ಒಂದು ಸಪರೇಟ್ ಎಂಟ್ರೆನ್ಸ್ ಕೊಡು. ನಾಳೆ ಅನುವು ಆಪತ್ತು ಅಂತ ಬಂದ್ರೆ ಬಾಡಿಗೆ ಕೊಡಬಹುದು. ಯಾರಾದ್ರೂ ಒಳ್ಳೆ ವೆಜಿಟೇರಿಯನ್ಸ್ನ ನೋಡಿ ಬಾಡಿಗೆ ಕೊಡಬೇಕು. ಮೊದಲನೇ ಫ್ಲೋರ್ನಲ್ಲಿ ಒಂದು ಲಾನ್ ಮಾಡು. ಅದರಿಂದ ಸೀಪೇಜ್ ಆಗಿ ನೀರು ಸೋರಬಾರದು ಅಂತ ಒಂದು ಕೆಮಿಕಲ್ ಸಿಗುತ್ತೆ. ನಾನ್ ತರಿಸ್ಕೊಡ್ತೀನಿ, ಕಾಂಟ್ರಾಕ್ಟರ್ಗೆ ಹೇಳಕ್ ಹೋಗ್ಬೇಡ, ಒಂದಕ್ಕೆ ಎರಡು ಚಾರ್ಜ್ ಮಾಡ್ತಾನೆ ಎಂದು ಪುಂಖಾನುಪುಂಖವಾಗಿ ಸಲಹೆ ಕೊಡೋಕೆ ಆರಂಭಿಸೋ ಗೆಳೆಯ ಅಲಿಯಾಸ್ ಅನುಭವಿ ನಿಂತ ನಿಲುವಿನಲ್ಲೇ ನಿಮ್ಮ ತಲೆ ಕೆಡಿಸಿ ಅಂದುಕೊಂಡ ಬಜೆಟ್ಗಿಂತ 1.5 ಪಟ್ಟು ಜಾಸ್ತಿ ಮಾಡಿ ನಿಮ್ಮ ಬಗ್ಗೆ ಕರುಣೆಯಿಂದ ಒಂದು ಉಪಕಾರವನ್ನು ಪುಗಸಟ್ಟೆ ಮಾಡಿದವನಂತೆ ಮನೆಗೆ ಬಂದು ಕಾಫಿ ಕುಡಿದು ಹೋಗ್ಬಿಡ್ತಾನೆ.
ಜಗತ್ತಿನಲ್ಲಿ ನಿಜಕ್ಕೂ ಬೇಕಾದಾಗ ಸಿಕ್ಕದೆ ಹೋಗೋದು ಸಹಾಯ, ಬೇಡವೆಂದರೂ ಸಹ ಧಾರಾಳವಾಗಿ ಸಿಗೋದು ಸಲಹೆ. 10 ಜನ ಗೆಳೆಯರನ್ನ ಕರೆದೊಯ್ದು ತೋರಿಸಿ 10 ಸಲಹೆ ಕೊಡ್ತಾರೆ. ಆದರೆ ಬಜೆಟ್ ಮುಗಿದು ಕೈ ಕಚ್ಚೋಕೆ ಆರಂಭವಾದಾಗ 10 ಜನಕ್ಕೆ ಫೋನ್ ಮಾಡಿ ನೋಡಿ, ಸಲಹೆ ನೀಡಿದಷ್ಟೇ ಶಾಣ್ಯಾತನದ ಮಾತುಗಳನ್ನಾಡಿ ಕೊಡೋಕೆ ಸಾಧ್ಯವಿಲ್ಲ ಅಂತಾರೆ 9 ಜನ. ಆದರೆ ಒಬ್ಬ ಮಾತ್ರ ಎಸ್, ಎಷ್ಟು ಬೇಕು ಅನ್ನುತ್ತಾನೆ. ಆ ಕ್ಷಣಕ್ಕೆ ನೀವು ಆನಂದ ತುಂದಿಲರಾಗುತ್ತೀರಿ. ಅವನೇ ನಿಜವಾದ ಗೆಳೆಯ, ಫ್ರೆಂಡ್ ಇನ್ ನೀಡ್ ಅಂದುಕೊಳ್ಳುತ್ತೀರಿ. ಆದರೆ ಅವನು ಸೂಚಿಸುವ ಬಡ್ಡಿ, ಅವತ್ತಿನ ಪರಿಸ್ಥಿತಿಲಿ ಮನೆ ಮುಗಿದ್ರೆ ಸಾಕು ಅಂತ ಚಡಪಡಿಸ್ತಾ ಇರೋ ನಿಮಗೆ ಅತ್ಯಂತ ಅಪಾಯಕಾರಿಯಾದ ಒಂದು ಡೆಟ್ ಟ್ರ್ಯಾಪ್ನೊಳಕ್ಕೆ ಸಿಕ್ ಬೀಳ್ತಾ ಇದ್ದೀವಿ ಅನ್ನೋದು ಗೊತ್ತಾಗೋದೇ ಇಲ್ಲ. ಡೆಟ್ ಟ್ರ್ಯಾಪ್ ಅನ್ನಲ್ಲ, ಅದಕ್ಕೆ ಕನ್ನಡದಲ್ಲಿ ಸಾಲದ ಸುಳಿ ಅಂತಾರೆ. ನಾನು ಸರ್ವನಾಶದ ಚಕ್ರತೀರ್ಥ ಅಂತೇನೆ. Please please be careful about that. ಮನೆಗಾಗಿ ಸಾಲ ಮಾಡೋದು ಬೇರೆ. 20 ವರ್ಷದ ಸರ್ವಿಸ್ ಆಗಿರುವಾಗ ನೀವು ಮಾಡಿದ ಸಾಲ ಕಂತು ಕಂತಾಗಿ ಅನೇಕ ಸಲ ನಿಮಗೆ ಗೊತ್ತು ಆಗದಂತೆ, ಕೈಯು ಕಚ್ಚಿದಂತೆ ಸಂಬಳದಲ್ಲಿ ಡಿಡಕ್ಟ್ ಆಗ್ತಾ ಹೋಗಿ ರಿಟೈರ್ಮೆಂಟ್ ಹೊತ್ತಿಗೆ ನೀವು ನಿರಾಳವಾಗಿ ಬಿಡ್ತೀರಿ. ಚಿಕ್ಕ ಪುಟ್ಟ ಕೈಗಡಗಳನ್ನ ಹೇಗೋ ತೀರಿಸ್ಕೋತೀರಿ. ಆದ್ರೆ ಹೆಂಡತಿಯ ಒಡವೆ ಒತ್ತಿಟ್ಟು ಸಾಲ ತಂದೆ, 5% 8%ಗೆ ಬಡ್ಡಿಗೆ ತಂದೆ ಅಂತ ಹೊರಟ್ರೋ ಮುಗೀತು. ಈ ಸಾಲದ ಬಡ್ಡಿ ಕಟ್ಲಿಕ್ಕೋಸ್ಕರ ಮತ್ತೊಂದು ಸಾಲ ಮಾಡಬೇಕಾಗತ್ತೆ. ಕಡೆಗೆ ಲೆಕ್ಕ ಹಾಕಿದ್ರೆ ಈ ಪರಿಯ ಸಾಲ ಆಯ್ತಾದ್ರೂ ಹೇಗೆ, ಇದನ್ನು ತೀರ್ಸೋದಾದ್ರೂ ಯಾವತ್ತಿಗೆ, ಈ ಪರಿ ಬಡ್ಡಿ ತರೋದೆಲ್ಲಿಂದ? ಮಾಡಿದ ಸಾಲಕ್ಕಿಂತ ಕೊಟ್ಟ ಬಡ್ಡಿನೇ ಹೆಚ್ಚಾಯ್ತಲ್ಲ, ಇದೆಂಥ ಕೆಲಸ ಮಾಡ್ಕೊಂಡೆ ಎನ್ನುವಂಥ ಯಾವ ಪ್ರಶ್ನೆಗಳಿಗೂ ಕೂಡ ನಿಮಗೆ ಉತ್ತರ ಸಿಗೋದಿಲ್ಲ. ಈ ಚಕ್ರ ಸುಳಿಗೆ ಸಿಕ್ಕವರಿಗೆ ಪರಿಹಾರವೂ ಇರೋದಿಲ್ಲ. ಅನೇಕ ಸಲ ನಮ್ಮ ವ್ಯಸನಗಳಿಂದಾಗಿ ಸಾಲದ ಚಕ್ರ ಸುಳಿಗೆ ಸಿಲುಕ್ತೀವಿ. ನಿಮ್ಗೆ ಗೊತ್ತಿರಲಿ, ಯೋಗ್ಯತೆ ಮತ್ತು ತಾಕತ್ತು ಮೀರಿ ಮನೆ ಕಟ್ಟೋಕೆ ಹೊರಟು ಬಿಡೋದು ಕೂಡ ಒಂದು ವ್ಯಸನವೇ. ಅಂಥದ್ದೇ ಇನ್ನೊಂದು ವ್ಯಸನವೆಂದರೆ ವಾಸ್ತು. ಯಾವ ಮನುಷ್ಯ ತನ್ನ ವಸ್ತುವಿನ ಬಗ್ಗೆ ವಿಶ್ವಾಸ ಕಳ್ಕೋತಾನೋ ಅವನು ವಾಸ್ತು ಜ್ಯೋತಿಷ್ಯದಂತಹ ತಿರುಗಣಿಗಳಿಗೆ ಸಿಲುಕ್ತಾನೆ. ನಿಮಗೆ ಭಗವಂತನಲ್ಲಿ ವಿಶ್ವಾಸ ಇದೆಯಾ? ಒಳ್ಳೆ ಮನಸ್ಸಿನಿಂದ ಮನೆ ಕಟ್ಟಿ. ಅನುಕೂಲ, ಅಳತೆ, ಗಾಳಿ, ಬೆಳಕು ಇತ್ಯಾದಿಗಳ ಬಗ್ಗೆ ಆರ್ಕಿಟೆಕ್ಟ್ ಜೊತೆಗೆ ಮಾತಾಡಿ. ಇಷ್ಟಾಗಿ ನಿಮಗೆ ವಿಶ್ವಾಸವಿದೆ ಅನ್ನೋದಾದ್ರೆ ವೈಜ್ಞಾನಿಕವಾಗಿ ವಾಸ್ತುಶಾಸ್ತ್ರ ಅಧ್ಯಯನ ಮಾಡಿದವರನ್ನ ಒಂದ್ಸಲ ಕಂಡು ಸಲಹೆ ಪಡೀರಿ. ಆದರೆ ಅರ್ಧ ಮುಕ್ಕಾಲು ಕಟ್ಟಿದ ಮೇಲೆ ನೀವು ವಾಸ್ತು ಪಿತಾಮಹರನ್ನ ಕರೆದೊಯ್ದು ನಿಲ್ಲಿಸಿದ್ರೋ ಮನೆಯ ಪಾಯ ಕೂಡ ಬದಲಾಯಿಸ್ಬಿಡ್ತಾರೆ. ಆ ತಪ್ಪು ಯಾವತ್ತಿಗೂ ಮಾಡಬೇಡಿ. ಅರ್ಧ ಮನೆ ಕಟ್ಟಿದ ನನ್ನ ಗೆಳೆಯನೊಬ್ಬನಿಗೆ ನಾನಾ ಕಾರಣಗಳಿಗೋಸ್ಕರ ತನ್ನ ವ್ಯಾಪಾರದಲ್ಲಿ ತೊಂದರೆ ಆಯಿತು. ಹಣದ ಅಡಚಣೆ ಬಂತು. ಅದರಲ್ಲಿ ಹೆಚ್ಚಿನ ಅಡಚಣೆ ಬಂದದ್ದು ಮನೆಯ ಪ್ಲಾನ್ ಬದಲಿಸಿ ವಿಸ್ತರಿಸ್ತಾ ಹೋದದ್ರಿಂದಲೇ.
ಅವನು ಕಡೆಗೆ ವಾಸ್ತು ತಜ್ಞನೊಬ್ಬನನ್ನ ಹಿಡ್ಕೊಂಡು ಬಂದ. ಅರೆ, ದೇವ್ ಮೂಲೆಯಲ್ಲಿ ನೀವು ಡೈನಿಂಗ್ ರೂಮ್ ಬಾಗಿಲಿಟ್ಬಿಟ್ಟಿದ್ದೀರಲ್ಲ, ಬಚ್ಚಲು ಈ ಜಾಗದಲ್ಲಿ ಇರಬಾರ್ದಾಗಿತ್ತಲ್ಲ, ಅಸಲು ಎಂಟ್ರೆನ್ಸೇ ಈ ದಿಕ್ಕಿಗೆ ಇರಬಾರ್ದಾಗಿತ್ತು ಅಂತ ತಲೆ ತಿಂದವನು ಕಡೆಗೆ ಇಡೀ ಮನೆ ಕೆಡಿಸಿ ಕೆಡವಿಸಿ, ಆ ಕಾರಣಕ್ಕೋಸ್ಕರವೇ ನನ್ನ ಗೆಳೆಯ ಕಟ್ಟಿಸಿದ್ದ ಮನೆ ಮಾರಿ ವ್ಯಾಪಾರವನ್ನು ನಿಲ್ಲಿಸಿ ಈಗ ಚಿಕ್ಕದೊಂದು ನೌಕರಿ ಮಾಡ್ತಾ ಅದೇ ಬಾಡಿಗೆ ಮನೇಲಿದ್ದಾನೆ. ನಾನು ಹೇಳೋದಿಷ್ಟೇ, ಕನಸು ಕಾಣೋದು ತಪ್ಪಲ್ಲ, ಅದಕ್ಕಾಗಿ ಶ್ರಮಿಸೋದು, ಸಲಹೆ ಪಡೆಯೋದು, ವಿಚಾರಣೆ ಮಾಡೋದು ಇದ್ಯಾವುದೂ ತಪ್ಪಲ್ಲ. ಆದರೆ ಫ್ರೆಂಡ್ಸ್, ನಿಮ್ಮ ಕನಸು ಕೇವಲ ನಿಮ್ಮ ಕಣ್ಣಿನಲ್ಲಿ ಹುಟ್ಟಿ ನಿಮ್ಮ ಮನಸ್ಸಿನಲ್ಲಿ ಬೆಳೀಬೇಕು. ಅದಕ್ಕೊಂದು ಆರೋಗ್ಯಕರ ಮಿತಿ ಇರಬೇಕು. ಅದರ ಒಟ್ಟು ಪರಿಣಾಮ ಏನಾಗಲಿದೆ ಅಂತ ನಿಮಗ್ ಗೊತ್ತಿರಬೇಕು. ಯಾರನ್ನೋ ನಂಬಿ ಹೇಗೋ ಆಗುತ್ತೆ ಬಿಡು ಅಂದ್ಕೊಂಡು ಹುಂಬು ಧೈರ್ಯ ಮಾಡಿ ನೆಗೆಟಿವ್ ಆದ ಮಾರ್ಗಗಳಲ್ಲಾದರೂ.